ಯಲಹಂಕ ಕಾಲೇಜಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ.
ಅಂತಂದರೆ ಇದು ಸುಮಾರು ವರ್ಷಗಳ ಕಾಲ ಎಲ್ಲರಿಗೂ ತಲುಪುವಂಥದ್ದು.
ಅವರ ತಂದೆಗೆ ತಕ್ಕ ಮಗಳಾಗಿ, ನನಗೆ ತಕ್ಕ ವಿದ್ಯಾರ್ಥಿನಿಯಾಗಿ ಕೆಲಸ ಮಾಡಿದ್ದಾರೆ ಅಂತ ಒಂದು ಹೆಮ್ಮೆ ನನಗಿದೆ.
ಮತ್ತು ಅವರನ್ನು ಯಾವಾಗಲೂ ನನ್ನ ಆರಾಧ್ಯ ದೈವ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಧನ್ಯವಾದ.
ಪ್ರೋತ್ಸಾಹವನ್ನು ನಮ್ಮ ಕಾಲೇಜಿನ ಪರವಾಗಿ ನಮ್ಮ ಪ್ರಾಂಶುಪಾಲರಾಗಿರ್ಬೋದು, ಅಧ್ಯಾಪಕ ವೃಂದದವರಾಗಿರ್ಬೋದು, ಎಲ್ಲರೂ ಕೂಡ ನಮಗೆ.
ಯಲಹಂಕ ಕಾಲೇಜಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಇವತ್ತು ಒಂದು ರೀತಿಯಾದಂಥ ಸ್ಪರ್ಧಾತ್ಮಕವಾದಂಥ ಈ ಒಂದು ಯುಗದಲ್ಲಿ ನಾವು ಮಕ್ಕಳಿಗೂ ಕೂಡ ಸ್ಪರ್ಧಾತ್ಮಕವಾದಂಥ ಕೆಲವು ವಿಚಾರಗಳನ್ನು, ಅಂದರೆ ಆ ಮಕ್ಕಳಿಗೆ KAS, IPS, IAS ಈ ಥರ ಮಾಡೋದಕ್ಕೆ ಅನುಕೂಲವಾಗಿರ್ತಕ್ಕಂಥ ಕೆಲವು ಯೋಜನೆಗಳನ್ನು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಮತ್ತು ಇವತ್ತು ಅತ್ಯುತ್ತಮವಾದಂಥ ಒಂದು ಡಿಜಿಟಲ್ ಲೈಬ್ರರಿಯನ್ನು ಕೂಡ ಕೇಂದ್ರ ಸರ್ಕಾರದ ಸಹಯೋಗದೊಂದಿಗೆ, ಅಂದರೆ ಅದರಲ್ಲಿ ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ರೀತಿಯಾದಂಥ ಮಾಹಿತಿಗಳು ಕೂಡ ಅದರಲ್ಲಿ ಆನ್ಲೈನಲ್ಲಿ ಸಿಗ್ತಕ್ಕಂಥದ್ದು, ಅದು ಉಚಿತವಾಗಿ ಇವತ್ತು ನಮ್ಮ ಕಾಲೇಜಿಗೆ ಕೊಟ್ಟಿರ್ತಕ್ಕಂಥದ್ದು. ಸೊ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಕೂಡ ನಾವು ಮಾಡಿದ್ದೀವಿ. ಜೊತೆಯಲ್ಲಿ ಈ ಕಾಲೇಜಿಗೆ ಬೇಕಾಗಿರ್ತಕ್ಕಂಥ ಇನ್ನೇನು ಮೂಲಭೂತ ಸೌಕರ್ಯಗಳ ಬಗ್ಗೆ ಸಾಕಷ್ಟು ಚರ್ಚೆಯನ್ನು ಮಾಡಿ ಒಂದಷ್ಟು ಮೂಲಭೂತ ಸೌಕರ್ಯಗಳನ್ನು ಕೂಡ ಮಂಜೂರು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ನಮಗೇನು ಅಂದರೆ ಮುಖ್ಯವಾಗಿ ಬಹಳ ಪ್ರಮುಖವಾಗಿ ಸಿಬ್ಬಂದಿ ಕೊರತೆ ಇದೆ. ಅದನ್ನು ಸರ್ಕಾರದ ಜೊತೆಯಲ್ಲಿ ಈಗಾಗಲೇ ಮಾತಾಡಿದ್ದೀವಿ, ಬಟ್ ಅವರು ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ. ಯಾಕಂದರೆ ಈಗ ನಮಗೆ FDAಗಳಿರ್ಬೋದು, ಮತ್ತು ಕ್ಲರ್ಕ್ಗಳಿರ್ಬೋದು, ಟೈಪಿಸ್ಟ್ಗಳಿರ್ಬೋದು, ಇವೆಲ್ಲ ಕೂಡ ಕೊರತೆ ಇದೆ. ಈಗ ಮಕ್ಕಳಿಗೆ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವೇಶಕ್ಕೆ ಬರ್ತಾಯಿದ್ರು, ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದನ್ನ ಬಿಲ್ಡಿಂಗ್ ಕಟ್ಟಿದ್ರು ಕೂಡ ಈ ಥರದ್ದು ಕೆಲವು ಸಿಬ್ಬಂದಿ ಕೊರತೆ ಇದೆ. ಅದನ್ನು ಈಗಾಗಲೇ ನಾನು ಸಚಿವರ ಹತ್ರ ಕೂಡ ಮೊನ್ನೆ ಮನವಿಯನ್ನು ಮಾಡಿದ್ದೀನಿ. ಸೊ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಸರ್ಕಾರದ ಕಡೆಯಿಂದ ಸರಿಯಾದ ರೀತಿಯಲ್ಲಿ ನಮಗೆ ಸಿಬ್ಬಂದಿಯನ್ನು ಕೊಟ್ಟರೆ ಉಳಿಕೆ ವ್ಯವಸ್ಥೆಗಳನ್ನು ನಾವು ಮಾಡ್ತೀವಿ. ಇವತ್ತೊಂದು ಮಾದರಿ ಕಾಲೇಜಾಗಿ ನಮ್ಮ ಯಲಹಂಕ ಪರಿವರ್ತನೆ ಆಗಿದೆ. ಮತ್ತು ಮಕ್ಕಳು ಕೂಡ ತುಂಬ ಚೆನ್ನಾಗಿ ಎಲ್ಲ ರೀತಿಯಲ್ಲೂ ಚಟುವಟಿಕೆ ಕೂಡ ಭಾಗವಹಿಸಿ ಕಾಲೇಜಿಗೆ ಅನೇಕ ಪ್ರಶಸ್ತಿಗಳನ್ನು, ಕೀರ್ತಿಯನ್ನು ತರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ.
ಸರ್, ಪುತ್ತೂರು ನಿಜವಾದ ಗುರು ಬಯಸೋದು ಅದನ್ನೇ, ಶಿಷ್ಯ ನನಗಿಂತ ಇನ್ನೂ ಮುಂದೆ ಹೆಜ್ಜೆ ಒಂದು ಹೋಗಲಿ ಅಂತ. ಅದರಿಂದ ಆ ಕೆಲಸ ಅವ್ರು ಮಾಡಿದ್ದಾರೆ. ಅವರ ತಂದೆಗೆ ತಕ್ಕ ಮಗಳಾಗಿ, ನನಗೆ ತಕ್ಕ ವಿದ್ಯಾರ್ಥಿನಿಯಾಗಿ ಕೆಲಸ ಮಾಡಿದ್ದಾರೆ ಅಂತ ಒಂದು ಹೆಮ್ಮೆ ನನಗಿದೆ.
ಅನೇಕ ದಾನಗಳಿದ್ದಾವೆ, ಅದರಲ್ಲಿ ರಕ್ತದಾನ, ಅನ್ನದಾನ. ಆದರೆ ಅದ್ರ ಜೊತೆಯಲ್ಲಿನ ಈ ಗ್ರಂಥದಾನ ಇದೆಯಲ್ಲ, ಅದು ಜ್ಞಾನದಾನ ಇದ್ದ ಹಾಗೆ. ಜೈನರು ಹಿಂದೆ ಆ ಗ್ರಂಥದಾನ ಮಾಡ್ತಾ ಜ್ಞಾನವನ್ನು ಕೂಡ ಪ್ರಸರಿಸ್ತಿದ್ರು. ಹಾಗೆ ನಮ್ಮ ಗೀತಾ ಅವರು ಇವತ್ತು 1 ಲಕ್ಷ ರೂಪಾಯಿಗಳ ಒಂದು ಗ್ರಂಥಗಳನ್ನು ತರಿಸ್ಕೊಟ್ಟು ವಿದ್ಯಾರ್ಥಿಗಳಿಗೆ ಶಾಶ್ವತವಾಗಿ ಉಳಿಯುವಂತಹ ಒಂದು ಗ್ರಂಥದಾನವನ್ನು ಮಾಡಿದ್ದಾರೆ. ಅದಕ್ಕೆ ನಾನು ಅವರನ್ನು ಅಭಿನಂದಿಸ್ತೇನೆ.
ಖಂಡಿತ ತೃಪ್ತಿ ಇದೆ. ನನ್ನ ತಂದೆ BS Nanjundappa ಅಂತ, ಅವರು ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿದ್ದರು, ಕುವೆಂಪು ಅವರ ಶಿಷ್ಯ. ಓದುವುದು ನಮ್ಮ ಮನೆತನದ ಒಂದು ಬಹುಮುಖ್ಯವಾದಂಥ ಹವ್ಯಾಸ. ನನ್ನ ತಂದೆ ತುಂಬ ಚಿಕ್ಕವರಿದ್ದಾಗಲೇ ಬಹಳಷ್ಟು ಕತೆಗಳನ್ನು ಸರ್ ಹೇಳಿದ್ರಲ್ಲ ಆ ರೀತಿ ತುಂಬ ಹೇಳ್ತಾರೆ. ಶೇಕ್ಸ್ಪಿಯರ್ ಇಂಗ್ಲೀಷ್ ಮಾಸ್ಟ್ರು ನಮ್ಮ ತಂದೆ. ಅವರು ಒಳ್ಳೆಯ ಒಂದು ಸಂಸ್ಕಾರವನ್ನು ನಮಗೆ ಕಲಿಸಿದ್ರು. ಅದೇ ರೀತಿಯಲ್ಲಿ ನನಗೂ ಕೂಡ ಆಪ್ಷನಲ್ ಕನ್ನಡ ಕೊಡಿಸಿದ್ರು. ನನ್ನ ಗುರುಗಳು ಡಾಕ್ಟರ್ ಬಿ ರಾಜಶೇಖರಪ್ಪ ಅವರು. ಅವರೇ ನನಗೆ ಕನ್ನಡ ಇದಕ್ಕೆ ಪ್ರವೇಶಾತಿಯನ್ನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹೊಸದುರ್ಗ ಇಲ್ಲಿ ಕೊಟ್ಟಿದ್ದು. ನಾವು ರೂರಲ್ ಏರಿಯಾದ ಇಂದ ಬಂದಿರೋರು. ಸರ್ ಅವರು ಒಂದೊಂದು ವಿಷಯನೂ ತುಂಬ ಆಳವಾಗಿ ಅಧ್ಯಯನ ಮಾಡಿ ನಮಗೆ ಉಣಬಡಿಸಿದಂಥ ಒಂದು ಸಾಹಿತ್ಯ ಅಭಿರುಚಿ ಇತ್ತಲ್ಲ, ಅದು ಪ್ರೇರಣೆ ಆಯಿತು ನನಗೆ. ಹಾಗೆ ನನ್ನ ತಂದೆ ನನ್ನನ್ನು IAS officer ಆಗಬೇಕು ಅಂತ ಮಾಡಿದರು. ಹಾಗೆ ಕರಿತಾನೂ ಇದ್ದರು ಕೂಡ. ಆ ಪ್ರಯತ್ನದಲ್ಲಿದ್ದಾಗಲೇ ಅವರು ಹಾರ್ಟ್ ಅಟ್ಯಾಕ್ ಆಗೋಗ್ಬಿಡ್ತು. ಹಾಗಾಗಿ ನಾನು ಮತ್ತೆ ಎಜುಕೇಷನ್ ಫೀಲ್ಡಿಗೆ ಬಂದೆ. ನಾನಾಗದಿದ್ರೆ ಏನಂತೆ, ನನ್ನ ವಿದ್ಯಾರ್ಥಿಗಳನ್ನು ಅವರನ್ನು ತಯಾರು ಮಾಡುವಂಥ ಜಾಬಲ್ಲೇ ನಾನು ಇದ್ದೀನಲ್ಲ ಅಂತ ಅಂದ್ಕೊಂಡು ಆವಾಗೆಲ್ಲ ಲೆಕ್ಚರರ್ ಆಗಿದ್ದೆ, ಅಸೋಸಿಯೇಟು, ಅಸಿಸ್ಟೆಂಟ್ ಪ್ರೊಫೆಸರ್ಸು ಈ ಥರ ಎಲ್ಲ ಆದಾಗ ನಮಗೆ ಕೆಲವು ಸತಿ ನಮ್ಮ ಒಂದು ಅಭಿಲಾಷೆಯನ್ನು ವ್ಯಕ್ತಪಡಿಸೋ ಅಧಿಕಾರನೂ ಬೇಕಾಗುತ್ತೆ. ಅಧಿಕಾರನ ದುರುಪಯೋಗ ಪಡಿಸ್ಕೊಳ್ತಾರೆ ಅಂತ ಹೇಳ್ತಾರೆ. ನಾನು ನನ್ನ ಅಧಿಕಾರವನ್ನು ಸದುಪಯೋಗ ಪಡಿಸ್ಕೊಂಡು ನನ್ನ ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳು ಕರ್ನಾಟಕದ ಬೇರೆ ಬೇರೆ ಗ್ರಾಮೀಣ ಪ್ರದೇಶದಿಂದ ಎಲ್ಲ ಬಂದಿದ್ದಾರೆ. ಅವರು ಬರೀ ಈಗ ಜಾಬ್ ಫೇರ್ ಮಾಡಬೇಕು ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಅಂತ ಹೇಳ್ತಾರೆ. ಅಲ್ಲಿ ಮಾಡಿದ್ರೆ ನಮ್ಮ ಮಕ್ಕಳಿಗೆ ಎಕ್ಸಿಕ್ಯೂಟಿವ್ ಪೋಸ್ಟ್ ಸಿಗಲ್ಲ, ಕ್ಲೆರಿಕಲ್ ಪೋಸ್ಟ್ ಅಷ್ಟೇ ಸಿಕ್ಕುತ್ತೆ. ಅಲ್ಲಿಗೆ ಅವರನ್ನು ತುಳ್ದಂಗಾಗುತ್ತೆ. ನನ್ನ ಗೌರ್ಮೆಂಟ್ ಕಾಲೇಜ್ ಪ್ರಿನ್ಸಿಪಾಲ್ ಆಗೂ ಸಹ ಇದನ್ನು ಹೇಳ್ತೀನಿ ನಾನು. ಅದಕ್ಕೆ ನನ್ನ ವಿದ್ಯಾರ್ಥಿಗಳು ಎಕ್ಸಿಕ್ಯೂಟಿವ್ ಪೋಸ್ಟ್ ತಗೋಬೇಕು. ಆದರೆ ಅವ್ರಿಗೆ ಎಲ್ಲಿ ಮತ್ತೆ ಲಕ್ಷಾಂತರ ರೂಪಾಯಿ ಕೊಟ್ಟು ಅವರು ಕೋಚಿಂಗ್ ಎಲ್ಲ ಹೋಗಬೇಕಾಗುತ್ತೆ. ಆದರೆ ಇಲ್ಲೇ ನಾವು ಅದಕ್ಕೆ ಈ ಅಂದರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂದರೆ ಇದಕ್ಕೆ ಇಲ್ಲೇ ನಾವು ಆಹಾರವನ್ನು ಕೊಟ್ಟು ಇದೊಂದು ದಾರಿ ಅಂತ ತೋರಿಸ್ಬಿಟ್ರೆ ಅದನ್ನು ಅವರು ರೂಢಿ ಮಾಡ್ಕೊಳ್ತಾ ಹೋದರೆ ತುಂಬ ಅನುಕೂಲ ಆಗುತ್ತೆ. ಈ ನಮ್ಮ ಲೈಬ್ರರಿನಲ್ಲೇ ಈಗ ಲೈಬ್ರರಿಯನ್ಸ್ಗೆ ಪ್ರಿನ್ಸಿಪಾಲ್ಸ್ಗೆ ರಜೆ ಇಲ್ಲ, ರಜೆನಲ್ಲೂ ನಾವು ಬರ್ತೀವಿ, ಯಾವಾಗಲೂ ಓಪನ್ ಇರುತ್ತೆ. ಆಗ ಅಲ್ಲಿ ಕೂತ್ಕೊಂಡು ಓದಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಯಾವ್ಯಾವ್ದು ಬರುತ್ತೋ ಕೆಲವು ಸಬ್ಜೆಕ್ಟ್ ವೈಸೂ ನಾನು ಹಾಕ್ಸಿದ್ದೀನಿ. ಜೊತೆಗೆ ಒಂದು ಸುಮಾರು 10-12 ಪತ್ರಿಕೆಗಳನ್ನು ಕರೆಂಟ್ ಅಫೇರ್ಸ್ ಇರುವಂಥ ವರ್ಲ್ಡ್ ಲೆವೆಲಲ್ಲಿ ಆ ಒಂದು ಜ್ಞಾನ ನನ್ನ ವಿದ್ಯಾರ್ಥಿಗಳಿಗೆ ತಲುಪಬೇಕು. ಅದು ಪತ್ರಿಕೆಗಳನ್ನು ಸಬ್ಸ್ಕ್ರೈಬ್ ಮಾಡಿ ಹಾಕ್ಸಿರುವಂಥದ್ದು.